ಚುನಾವಣೆಯಲ್ಲಿ ಅಕ್ರಮ ಆಗಿದೆ ಅನ್ನೋದರ ಬಗ್ಗೆ ಸಾಕ್ಷಿಯನ್ನ ಕೊಟ್ಟಿದ್ದೆ ನಾನು, ಸಾಕ್ಷಿಯನ್ನ ಇಟ್ಕೊಂಡೇ Rahul Gandhi ಮಾತಾಡಿದ್ದಾರೆ. ಮತಗಳ್ಳತನದ ಬಗ್ಗೆ Rahul Gandhi ಅವರು ಮಾತಾಡಿದ್ರಲ್ಲ, DK Shivakumar ಹೇಳ್ತಾ ಇದ್ದಾರೆ, ಸಾಕ್ಷಿ ಕೊಟ್ಟಿದ್ದೆ ನಾನು, ನಾವೆಲ್ಲವನ್ನು ಕೂಡ ಬಹಿರಂಗ ಮಾಡಿದೀವಿ. republic ಕನ್ನಡಕ್ಕೆ DCM DK Shivakumar ಹೇಳಿಕೆ ಕೊಟ್ಟಿದ್ದಾರೆ. ದಾಖಲೆಯನ್ನ ಇಟ್ಕೊಂಡು Rahul Gandhi ಮಾತಾಡಿದ್ದಾರೆ. ಕರ್ನಾಟಕದಲ್ಲಿ ನಮ್ಮ ಟೀಮ್ ಅಧ್ಯಯನ ಮಾಡಿತ್ತು. ಚುನಾವಣೆ ನಡೆದ ಮೊದಲ ದಿನದಿಂದಲೇ ಅಧ್ಯಯನವನ್ನ ಮಾಡಿದ್ವಿ. ಅಧ್ಯಯನ ವರದಿಯನ್ನ ರಾಹುಲ್ ಗಾಂಧಿಗೆ ನೀಡಿದ್ದೆ. ಚುನಾವಣಾ ಆಯೋಗದ ಮುಂದೆ ದಾಖಲೆಯನ್ನ ಇಡುತ್ತೇವೆ. ಚುನಾವಣಾ ಅಕ್ರಮದ ಬಗ್ಗೆ ಜನರಿಗೂ ಕೂಡ ತಿಳಿಸುತ್ತೇವೆ. ಚುನಾವಣಾ ಆಯೋಗ ನ್ಯಾಯಸಮ್ಮತ ಕೆಲಸವನ್ನ ಮಾಡಬೇಕು. ದೆಹಲಿಯಲ್ಲಿ DCM DK Shivakumar ಹಿಂಗಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
Right now we are being joined by Karnataka's Deputy Chief Minister DK Shivakumar. Mr. Shivakumar, Election Commission of India yesterday fact-checked Rahul Gandhi's claim on Karnataka elections. How do you see that?
I am astonished. Election Commission is sitting at the seat of justice. They should not react. They are in a position of giving justice to everyone, free and fair election. Rahul Gandhi is a responsible leader of the opposition with a big number of parliament backing. He can't speak like that. When he has spoken, he has spoken with evidences. He had made a research. My Karnataka team also has made a research. From the day one, I have been working out on it. My research team has given to him. He had studied himself, and then he has given. Whatever he has commented is right. So we'll place the facts again. We know that the Election Commission will just rub it. But still, we want justice. We will place it before the public. We'll fight out for it. We'll train our leaders in the future. But whatever the way the systematic Election Commission has done is wrong. Even in the assembly time, it has been noticed. But again, in the parliament, it happened.
Mr. Shivakumar, K. Rajanna has again reiterated that there's going to be a revolution. What's your opinion on that?
I think my leader and the parliament, president of the party, or my general secretary, they will give a better answer to this. I am not eligible to answer that question.
ನಮ್ಮ ಪ್ರತಿನಿಧಿ ಸುರೇಶ್ ನೇರ ಸಂಪರ್ಕದಲ್ಲಿ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ. ಸುರೇಶ್, ನೋಡಿ, Rahul Gandhi ಅವರು ಹೇಳಿದ್ರು ಮತಗಳ್ಳತನದ ಬಗ್ಗೆ, ಅದು ಕೂಡ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ನಡೆದಿದೆ ಅನ್ನೋ ವಿಚಾರ ಬಹಳ ಗಂಭೀರ ವಿಚಾರ ಇದು. ಮತ್ತೊಂದು ಕಡೆಯಲ್ಲಿ DK Shivakumar ಹೇಳಿದ್ರು ಸಾಕ್ಷಿ ಕೊಟ್ಟಿದ್ದೆ ನಾನು ಅಂತ ಹೇಳಿ, ದಾಖಲೆ ಕೊಟ್ಟಿದ್ದೆ ನಾನು ಅಂತ ಹೇಳಿ. ಏನ್ ನಡೀತಿದೆ ಹಾಗಾದ್ರೆ? ಇಷ್ಟು ದಿನ ಆದ ನಂತರ ಮತಗಳ್ಳತನದ ವಿಚಾರ ಈಗ ಯಾಕೆ ಬೆಂಗಳೂರು ಗ್ರಾಮಾಂತರದಲ್ಲಿ ಮತ್ತೆ ಸುದ್ದಿಗೆ ಬಂದಿದೆ ಅಂತ ಸುರೇಶ್?
ರಂಜಿತ್, ಪ್ರತಿ ಬಾರಿ ಕೂಡ ವಿಧಾನಸಭೆ ಚುನಾವಣೆಗಳಿರ್ಬೋದು, ಲೋಕಸಭೆ ಚುನಾವಣೆಗಳಿರ್ಬೋದು, ಈ ರೀತಿ ಚುನಾವಣೆಗಳು ಆದಂತ ಸಂದರ್ಭದಲ್ಲಿ ಎಲ್ಲಿ ತಮ್ಮ ಅಭ್ಯರ್ಥಿಗಳು, ತಮ್ಮ ಪ್ರಬಲ ಅಭ್ಯರ್ಥಿಗಳು ಸೋಲಾಗುತ್ತೆ ಅಂತ ಸಂದರ್ಭದಲ್ಲಿ ಕಾಂಗ್ರೆಸ್ ಸಹಜವಾಗಿ ಆರೋಪವನ್ನು ಮಾಡ್ತಾ ಇದೆ. ಕಳೆದ ಏನು ಹಿಂದೆ ಮೋದಿಯವರು ಅಧಿಕಾರ ವಹಿಸಿಕೊಂಡಿದ್ದರಿಂದ ಈ ದಿನದವರೆಗೆ ಏನಿದೆ 3 ಟರ್ಮ್ ಕೂಡ ಈ ಸಂದರ್ಭದಲ್ಲಿ ಪ್ರತಿ ಬಾರಿಯೂ ಕೂಡ ಚುನಾವಣೆಗಳಲ್ಲಿ ಸೋಲುಗಳು ಆದಂತ ಸಂದರ್ಭದಲ್ಲಿ ಪ್ರತಿ ಬಾರಿಯೂ ಕೂಡ ಇಂತಹ ಆರೋಪಗಳನ್ನ ಮಾಡ್ತಾ ಇದೆ. ಈ ಹಿಂದೆನೂ ಕೂಡ ಮಹಾರಾಷ್ಟ್ರದಲ್ಲಿಯೂ ಕೂಡ ಇಂತಹದ್ದೇ ಒಂದು ಆರೋಪವನ್ನ ಮಾಡಿ Rahul Gandhi ಅವರು ಮುಜುಗರವನ್ನ ಅನುಭವಿಸಿದ್ರು. ಓವರ್ ಆಲ್ ಆಗಿ ಕಾಂಗ್ರೆಸ್ಗೆ ಮುಜುಗರ ಉಂಟಾಗಿತ್ತು. ಸೊ ಈಗ ಅದರ ಮುಂದುವರೆದ ಭಾಗವಾಗಿ Rahul Gandhi ಅವರು ಕರ್ನಾಟಕದಲ್ಲಿಯೂ ಕೂಡ ಮತಗಳ್ಳತನ ಆಗಿರ್ತಕ್ಕಂಥದ್ದು ಲೋಕಸಭಾ ಕ್ಷೇತ್ರದಲ್ಲಿ ಅಂತಕ್ಕಂತಹ ಮಾತನ್ನು ಹೇಳಿದ್ದಾರೆ. ಅದಕ್ಕೆ ಪೂರಕವಾಗಿ ಈಗ DK Shivakumar ಅವರು ಕೊಟ್ಟಿರ್ತಕ್ಕಂಥ ಹೇಳಿಕೆಯಿಂದ ಅದು ಮತ್ತಷ್ಟು ಗಂಭೀರತೆಯನ್ನು ಜಾಸ್ತಿ ಮಾಡಿರ್ತಕ್ಕಂಥದ್ದು. ಈಗ ನೋಡಿ, ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಯಾವ ರೀತಿಯಾಗಿ ಟಫ್ ಫೈಟ್ ಇತ್ತು, ನೆಕ್ ಟು ನೆಕ್ ಫೈಟ್ ಇತ್ತು ಅಂತಕ್ಕಂಥದ್ದು ಎಲ್ರಿಗೂ ಕೂಡ ಗೊತ್ತಿರ್ತಕ್ಕಂಥದ್ದು. ಅದರಲ್ಲಿ ಪ್ರಮುಖವಾಗಿ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಚುನಾವಣೆ ಏನಿತ್ತು, ಡಾಕ್ಟರ್ ಮಂಜುನಾಥ್ ಮೊದಲ ಬಾರಿ ಕಣಕ್ಕೆ ಇಳಿದಿರ್ತಕ್ಕಂಥದ್ದು ಬಿಜೆಪಿಯಿಂದ. ಜೊತೆಗೆ ಅದೇ ಸಂದರ್ಭದಲ್ಲಿ ಕಳೆದ ಹಿಂದೆ ಕೂಡ 2-3 ಬಾರಿ ಕೂಡ ಪ್ರತಿ ಕ್ಷೇತ್ರ ಪ್ರತಿನಿಧಿಯಾಗಿ ಆಯ್ಕೆಯಾಗಿದ್ದಂತಹ DK Suresh ಅವರ ನಡುವೆ ಬಹಳ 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 ದೊಡ್ಡ ಮಟ್ಟದಲ್ಲಿ ಹಣಾಹಣಿ ಶುರುವಾಗಿತ್ತು. ಇಲ್ಲಿ 10 ಲಕ್ಷ ಅಂತರ ಮತಗಳು, ಸುಮಾರು 10 ಲಕ್ಷ ಮತಗಳನ್ನ ಪಡೆದುಕೊಂಡು ಡಾಕ್ಟರ್ CN Manjunath ಅವರು ಏನೋ ಗೆಲುವನ್ನು ಸಾಧಿಸ್ತಾರೆ. ಸುಮಾರು 7 ಲಕ್ಷ ಚಿಲ್ಲರೆ ಮತಗಳನ್ನು ತೆಗೆದುಕೊಂಡು DK Suresh ಅವರು ವಿನ್ ಆಗ್ತಾರೆ, ಸೋಲನ್ನು ಅನುಭವಿಸಬೇಕಾಗತ್ತೆ. ಸೊ ಈ ಒಂದು ಮತಗಳ ಅಂತರ ಸುಮಾರು 2 ರಿಂದ 2.5 ಲಕ್ಷ ಮತಗಳ ಅಂತರ ಬರುತ್ತೆ. ಈಗ ಎದ್ದಿರ್ತಕ್ಕಂತಹ ಪ್ರಶ್ನೆ, ಸ್ವತಃ DK Shivakumar ಅವರೇ ಒಂದು ಹೇಳಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದು, ಅದು ನಾನೇ Rahul Gandhi ಅವರಿಗೆ ಏನು ಆರೋಪಣ ಮಾಡಿದ್ರೆ ಅದಕ್ಕೆ ತಕ್ಕಂತೆ ನಾನೇ ದಾಖಲೆಗಳನ್ನು ಕೊಟ್ಟಿರೋದೇ ನಾನೇ ಅವರ ಗಮನಕ್ಕೆ ತಂದಿರತಕ್ಕಂಥದ್ದು ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಜೊತೆಗೆ ಕಳೆದ ಚುನಾವಣೆ, ಲೋಕಸಭೆ ಚುನಾವಣೆ ಇತ್ತು, ಅಂದಿನಿಂದ ಇಂದಿನವರೆಗೂ ಕೂಡ ನಮ್ಮ ಟೀಮ್ ಅಂದ್ರೆ ನಮ್ಮ ಅವರು ಒಂದಷ್ಟು ಕೆಲವು ಒಂದಷ್ಟು ಸರ್ವೆ ಟೀಮ್ಗಳನ್ನು ಕೂಡ ಚುನಾವಣೆ ಸಂದರ್ಭದಲ್ಲಿ ರಾಜಕೀಯ ಪಕ್ಷಗಳು ಅವರನ್ನ ನೇಮಿಸಿಕೊಂಡಿರ್ತಾರೆ. ಅದೇ ರೀತಿಯಾಗಿ ಈಗ ಕೂಡ ಅವ್ರು ಹೇಳಿರುವಂತೆ ನಾವು ಕೂಡ ಒಂದಷ್ಟು ಮಾಹಿತಿಯನ್ನ ಕಲೆ ಹಾಕಿದ್ದೇವೆ, ಲೋಕಲ್ ಅಲ್ಲಿ ಕಾನ್ಸ್ಟಿಟ್ಯೂನ್ಸಿ ಸ್ಟಡೀಸ್ ಅನ್ನ ಮಾಡಿದ್ದೇವೆ. ಆ ಸಂಬಂಧಪಟ್ಟಂತೆ ನಾವು ಕೂಡ ಮಾಹಿತಿಯನ್ನ ಕಲೆ ಹಾಕಿ ದಾಖಲೆ ಸಮೇತ ಮಾಹಿತಿಗಳನ್ನ ನಾವು ಕೊಟ್ಟಿದ್ದೇವೆ ಅಂತಕ್ಕಂತಹ ಮಾತನ್ನ ಹೇಳಿರ್ತಕ್ಕಂಥದ್ದು. ಈಗ ಪ್ರಶ್ನೆ ಎದ್ದಿರ್ತಕ್ಕಂಥದ್ದು, ಹಾಗಿದ್ರೆ ನಿಜಕ್ಕೂ ಕೂಡ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ನಿಜಕ್ಕೂ ಕೂಡ ಮತಗಳ್ಳತನ ಆಗಿದ್ಯಾ ಅಂತಕ್ಕಂತಹ ಒಂದು ಪ್ರಶ್ನೆಗಳಿದ್ದಿರ್ತಕ್ಕಂಥದ್ದು. ಹಾಗಿದ್ರೆ ಯಾವ ರೀತಿ ಮತಗಳ್ಳತನ ಆಗಿದೆ ಅಂತಕ್ಕಂಥದ್ದು ಕೂಡ ಬಹಳ ಪ್ರಮುಖತೆಯನ್ನ ಪಡ್ಕೊಳ್ಳುತ್ತೆ. ಯಾಕೆಂತಂದ್ರೆ ಏನ್ EVM ಅನ್ನು ಹ್ಯಾಕ್ ಮಾಡಿದ್ದಾರಾ ಅಥವಾ ಯಾವ ರೀತಿ ಆಗಿದೆ? ಯಾಕಂದ್ರೆ ಇವ್ರ ಹತ್ರ ಏನ್ ಸಾಕ್ಷಿಗಳನ್ನು ದಾಖಲೆಗಳನ್ನ DK Shivakumar ಕೊಟ್ಟಿದ್ದೀನಿ ಅಂತ ಹೇಳ್ತಾರೆ, ಅದನ್ನ ನಿಜಕ್ಕೂ ಕೂಡ ಚುನಾವಣಾ ಆಯೋಗದ ಮುಂದೆ ಪ್ರೊಡ್ಯೂಸ್ ಮಾಡ್ತಾರಾ ಇಲ್ವಾ ಅಂತಕ್ಕಂಥದ್ದು ಕೂಡ ದೊಡ್ಡ ಮಟ್ಟದಲ್ಲಿ ಪ್ರಶ್ನೆ ಮೂಡಿರ್ತಕ್ಕಂಥದ್ದು. ನೋಡಿ, ಕೇವಲ ಆರೋಪವನ್ನ ಮಾಡಿ ಏನೋ ಸೈಡ್ಗೆ ಹೋಗುವಂತದ್ದಲ್ಲ ಅಥವಾ ಆರೋಪವನ್ನ ಮಾಡಿಬಿಟ್ಟು ಜಾರ್ಕೊಳ್ಳುವಂತದ್ದು ಆಗ್ಬಾರ್ದು. ಸೊ ಈಗ ಆರೋಪವನ್ನ ಮಾಡಿದ್ದಾರೆ, ಸಾರ್ವಜನಿಕವಾಗಿ ಆರೋಪವನ್ನ ಮಾಡಿರ್ತಕ್ಕಂಥದ್ದು, ರಾಷ್ಟ್ರ ಮಟ್ಟದಲ್ಲಿ Rahul Gandhi ಅವರು ಮಾಡಿರ್ತಕ್ಕಂಥ ಆರೋಪ ಏನಿದೆ ಇದನ್ನ ಸಾಬೀತು ಮಾಡಿಕೊಳ್ಳುವಂತಹ ಸವಾಲ್ ಕೂಡ, ಚಾಲೆಂಜ್ ಕೂಡ ಈಗ ಕಾಂಗ್ರೆಸ್ ಪಕ್ಷಕ್ಕೆ ಇರ್ತಕ್ಕಂಥದ್ದು. ಕೇವಲ ರಾಜ್ಯ ಅಷ್ಟೇ ಅಲ್ಲ, ಕಾಂಗ್ರೆಸ್ಗೆ ಹೈಕಮಾಂಡ್ ಮಟ್ಟದಲ್ಲಿ ಕೂಡ ಈ ಒಂದು ಏನ್ ಹೇಳಿಕೆ ಇದೆ, ಈ ಒಂದು ವೇಳೆ ಏನಾದ್ರು ಈ ಹೇಳಿಕೆಯಿಂದ ಏನಾದ್ರು ಸೆಟ್ ಬ್ಯಾಕ್ ಆಗಿದೆ ಆದ್ರೆ ಖಂಡಿತವಾಗ್ಲೂ ಕೂಡ ದೊಡ್ಡ ಮಟ್ಟದಲ್ಲಿ ಮುಜುಗರ ಅನುಭವಿಸಬೇಕಾಗುತ್ತೆ.
Okay
ಯಾಕೆಂದ್ರೆ ವಿನಾಕಾರಣ ಆರೋಪಗಳನ್ನ ಮಾಡ್ತಾರೆ, ಆದ್ರೆ ದಾಖಲೆಗಳನ್ನ ಕೊಡುವಲ್ಲಿ ಜಾರ್ಕೊಳ್ಳುವಂತಹ ಪ್ರಯತ್ನಗಳಾಗುತ್ತೆ. ಹಿಂದೆ ಕೂಡ ಮಹಾವಿಕಾಸ್ ಅಘಾಡಿ ಏನು ಪಕ್ಷ ಅಲ್ಲಿ ಕೂಡ ಏನು ಗೆದ್ದಂತ ಸಂದರ್ಭದಲ್ಲಿ ಅಲ್ಲಿಯೂ ಕೂಡ ಬಹಳ ಪ್ರಬಲವಾದಂತಹ ಆರೋಪವನ್ನ ಮಾಡಿದ್ರು. ಕೊನೆಗೆ ಚುನಾವಣಾ ಆಯೋಗ ಅಂಕಿ ಅಂಶಗಳ ಸಮೇತ ಕೂಡ.
Okay Suresh, thank you. ತಮ್ಮ ಚುನಾವಣೆಯಲ್ಲಿ ಅಕ್ರಮ ಆಗಿದೆ ಅನ್ನೋದರ ಬಗ್ಗೆ ಸಾಕ್ಷಿಯನ್ನ ಕೊಟ್ಟಿದ್ದೆ ನಾನು, ಸಾಕ್ಷಿಯನ್ನ ಇಟ್ಕೊಂಡೇ Rahul Gandhi ಮಾತಾಡಿದ್ದಾರೆ. ಮತಗಳ್ಳತನದ ಬಗ್ಗೆ Rahul Gandhi ಅವರು ಮಾತಾಡಿದ್ರಲ್ಲ, DK Shivakumar ಹೇಳ್ತಾ ಇದ್ದಾರೆ ಸಾಕ್ಷಿ ಕೊಟ್ಟಿದ್ದೆ ನಾನು, ನಾವೆಲ್ಲವನ್ನೂ ಕೂಡ ಬಹಿರಂಗ ಮಾಡಿದೀವಿ. republic kannada ಕ್ಕೆ dcm DK Shivakumar ಹೇಳಿಕೆ ಕೊಟ್ಟಿದ್ದಾರೆ. ದಾಖಲೆಯನ್ನ ಇಟ್ಕೊಂಡು Rahul Gandhi ಮಾತಾಡಿದ್ದಾರೆ. ಕರ್ನಾಟಕದಲ್ಲಿ ನಮ್ಮ ಟೀಮ್ ಅಧ್ಯಯನ ಮಾಡಿತ್ತು. ಚುನಾವಣೆ ನಡೆದ ಮೊದಲ ದಿನದಿಂದಲೇ ಅಧ್ಯಯನವನ್ನ ಮಾಡಿದ್ವಿ. ಅಧ್ಯಯನ ವರದಿಯನ್ನ ರಾಹುಲ್ ಗಾಂಧಿಗೆ ನೀಡಿದ್ದೆ. ಚುನಾವಣಾ ಆಯೋಗದ ಮುಂದೆ ದಾಖಲೆಯನ್ನ ಇಡುತ್ತೇವೆ. ಚುನಾವಣಾ ಅಕ್ರಮದ ಬಗ್ಗೆ ಜನರಿಗೂ ಕೂಡ ತಿಳಿಸುತ್ತೇವೆ. ಚುನಾವಣಾ ಆಯೋಗ ನ್ಯಾಯಸಮ್ಮತ ಕೆಲಸವನ್ನ ಮಾಡಬೇಕು. ದೆಹಲಿಯಲ್ಲಿ DCM DK Shivakumar ಹಿಂಗಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
Right now we are being joined by Karnataka's Deputy Chief Minister DK Shivakumar. Mr. Shivakumar, Election Commission of India yesterday fact-checked Rahul Gandhi's claim on Karnataka elections. How do you see that?
I am astonished. Election Commission is sitting at the seat of justice. They should not react. They are in a position of giving justice to everyone, free and fair election. Rahul Gandhi is a responsible leader of the opposition with a big number of parliament backing. He can't speak like that. When he has spoken, he has spoken with evidences. He had made a research. My Karnataka team also has made a research. From the day one, I have been working out on it. My research team has given to him. He had studied himself, and then he has given. Whatever he has commented is right. So we'll place the facts again. We know that the Election Commission will just rub it. But still, we want it, we want justice. We will place it before the public. We'll fight out for it. We'll train our leaders in the future. But whatever the way the systematic election commission has done is wrong. Even in the assembly time, it has been noticed. But again, in the parliament it happened.
Mr. Shivakumar, K. Rajanna has again reiterated that there's going to be a revolution. What's your opinion on that?
I think my leader and the parliament, president of the party, or my general secretary, they will give a better answer to this. I am not eligible to answer that question.
ನಮ್ಮ ಪ್ರತಿನಿಧಿ ಸುರೇಶ್ ನೇರ ಸಂಪರ್ಕದಲ್ಲಿ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ. ಸುರೇಶ್, ನೋಡಿ, Rahul Gandhi ಅವರು ಹೇಳಿದ್ರು ಮತಗಳ್ಳತನದ ಬಗ್ಗೆ, ಅದು ಕೂಡ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ನಡೆದಿದೆ ಅನ್ನೋ ವಿಚಾರ ಬಹಳ ಗಂಭೀರ ವಿಚಾರ ಇದು. ಮತ್ತೊಂದು ಕಡೆಯಲ್ಲಿ DK Shivakumar ಹೇಳಿದ್ರು ಸಾಕ್ಷಿ ಕೊಟ್ಟಿದ್ದೆ ನಾನು ಅಂತ ಹೇಳಿ, ದಾಖಲೆ ಕೊಟ್ಟಿದ್ದೆ ನಾನು ಅಂತ ಹೇಳಿ. ಏನ್ ನಡೀತಿದೆ ಹಾಗಾದ್ರೆ? ಇಷ್ಟು ದಿನ ಆದ ನಂತರ ಮತಗಳ್ಳತನದ ವಿಚಾರ ಈಗ ಯಾಕೆ ಬೆಂಗಳೂರು ಗ್ರಾಮಾಂತರದಲ್ಲಿ ಮತ್ತೆ ಸುದ್ದಿಗೆ ಬಂದಿದೆ ಅಂತ ಸುರೇಶ್?
ರಂಜಿತ್, ಪ್ರತಿ ಬಾರಿ ಕೂಡ ವಿಧಾನಸಭೆ ಚುನಾವಣೆಗಳಿರ್ಬೋದು, ಲೋಕಸಭೆ ಚುನಾವಣೆಗಳಿರ್ಬೋದು, ಈ ರೀತಿ ಚುನಾವಣೆಗಳು ಆದಂತ ಸಂದರ್ಭದಲ್ಲಿ ಎಲ್ಲಿ ತಮ್ಮ ಅಭ್ಯರ್ಥಿಗಳು, ತಮ್ಮ ಪ್ರಬಲ ಅಭ್ಯರ್ಥಿಗಳು ಸೋಲಾಗುತ್ತೆ ಅಂತ ಸಂದರ್ಭದಲ್ಲಿ ಕಾಂಗ್ರೆಸ್ ಸಹಜವಾಗಿ ಆರೋಪವನ್ನು ಮಾಡ್ತಾ ಇದೆ. ಕಳೆದ ಏನು ಹಿಂದೆ ಮೋದಿಯವರು ಅಧಿಕಾರ ವಹಿಸಿಕೊಂಡಿದ್ದರಿಂದ ಈ ದಿನದವರೆಗೆ ಏನಿದೆ 3 ಟರ್ಮ್ ಕೂಡ ಈ ಸಂದರ್ಭದಲ್ಲಿ ಪ್ರತಿ ಬಾರಿಯೂ ಕೂಡ ಚುನಾವಣೆಗಳಲ್ಲಿ ಸೋಲುಗಳು ಆದಂತ ಸಂದರ್ಭದಲ್ಲಿ ಪ್ರತಿ ಬಾರಿಯೂ ಕೂಡ ಇಂತಹ ಆರೋಪಗಳನ್ನ ಮಾಡ್ತಾ ಇದೆ. ಈ ಹಿಂದೆನೂ ಕೂಡ ಮಹಾರಾಷ್ಟ್ರದಲ್ಲಿಯೂ ಕೂಡ ಇಂತಹದ್ದೇ ಒಂದು ಆರೋಪವನ್ನ ಮಾಡಿ Rahul Gandhi ಅವರು ಮುಜುಗರವನ್ನ ಅನುಭವಿಸಿದ್ರು. ಓವರ್ ಆಲ್ ಆಗಿ ಕಾಂಗ್ರೆಸ್ಗೆ ಮುಜುಗರ ಉಂಟಾಗಿತ್ತು. ಸೊ ಈಗ ಅದರ ಮುಂದುವರೆದ ಭಾಗವಾಗಿ Rahul Gandhi ಅವರು ಕರ್ನಾಟಕದಲ್ಲಿಯೂ ಕೂಡ ಮತಗಳ್ಳತನ ಆಗಿರ್ತಕ್ಕಂಥದ್ದು ಲೋಕಸಭಾ ಕ್ಷೇತ್ರದಲ್ಲಿ ಅಂತಕ್ಕಂತಹ ಮಾತನ್ನು ಹೇಳಿದ್ದಾರೆ. ಅದಕ್ಕೆ ಪೂರಕವಾಗಿ ಈಗ DK Shivakumar ಅವರು ಕೊಟ್ಟಿರ್ತಕ್ಕಂಥ ಹೇಳಿಕೆಯಿಂದ ಅದು ಮತ್ತಷ್ಟು ಗಂಭೀರತೆಯನ್ನು ಜಾಸ್ತಿ ಮಾಡಿರ್ತಕ್ಕಂಥದ್ದು. ಈಗ ನೋಡಿ, ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಯಾವ ರೀತಿಯಾಗಿ ಟಫ್ ಫೈಟ್ ಇತ್ತು, ನೆಕ್ ಟು ನೆಕ್ ಫೈಟ್ ಇತ್ತು ಅಂತಕ್ಕಂಥದ್ದು ಎಲ್ರಿಗೂ ಕೂಡ ಗೊತ್ತಿರ್ತಕ್ಕಂಥದ್ದು. ಅದರಲ್ಲಿ ಪ್ರಮುಖವಾಗಿ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಚುನಾವಣೆ ಏನಿತ್ತು, ಡಾಕ್ಟರ್ ಮಂಜುನಾಥ್ ಮೊದಲ ಬಾರಿ ಕಣಕ್ಕೆ ಇಳಿದಿರ್ತಕ್ಕಂಥದ್ದು ಬಿಜೆಪಿಯಿಂದ. ಜೊತೆಗೆ ಅದೇ ಸಂದರ್ಭದಲ್ಲಿ ಕಳೆದ ಹಿಂದೆ ಕೂಡ 2-3 ಬಾರಿ ಕೂಡ ಪ್ರತಿ ಕ್ಷೇತ್ರ ಪ್ರತಿನಿಧಿಯಾಗಿ ಆಯ್ಕೆಯಾಗಿದ್ದಂತಹ DK Suresh ಅವರ ನಡುವೆ ಬಹಳ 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 ದೊಡ್ಡ ಮಟ್ಟದಲ್ಲಿ ಹಣಾಹಣಿ ಶುರುವಾಗಿತ್ತು. ಇಲ್ಲಿ 10 ಲಕ್ಷ ಅಂತ ಮತಗಳು, ಸುಮಾರು 10 ಲಕ್ಷ ಮತಗಳನ್ನ ಪಡೆದುಕೊಂಡು ಡಾಕ್ಟರ್ CN Manjunath ಅವರು ಏನೋ ಗೆಲುವನ್ನು ಸಾಧಿಸ್ತಾರೆ. ಸುಮಾರು 7 ಲಕ್ಷ ಚಿಲ್ಲರೆ ಮತಗಳನ್ನು ತೆಗೆದುಕೊಂಡು DK Suresh ಅವರು ವಿನ್ ಆಗ್ತಾರೆ, ಸೋಲನ್ನು ಅನುಭವಿಸಬೇಕಾಗತ್ತೆ. ಸೊ ಈ ಒಂದು ಮತಗಳ ಅಂತರ ಸುಮಾರು 2 ರಿಂದ 2.5 ಲಕ್ಷ ಮತಗಳ ಅಂತರ ಬರುತ್ತೆ. ಈಗ ಎದ್ದಿರ್ತಕ್ಕಂತಹ ಪ್ರಶ್ನೆ, ಸ್ವತಃ DK Shivakumar ಅವರೇ ಒಂದು ಹೇಳಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದು, ಅದು ನಾನೇ Rahul Gandhi ಅವರಿಗೆ ಏನು ಆರೋಪವನ್ನು ಮಾಡಿದೆ ಅದಕ್ಕೆ ತಕ್ಕಂತೆ ನಾನೇ ದಾಖಲೆಗಳನ್ನು ಕೊಟ್ಟಿರೋದೇ ನಾನೇ ಅವರ ಗಮನಕ್ಕೆ ತಂದಿರತಕ್ಕಂಥದ್ದು ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಜೊತೆಗೆ ಕಳೆದ ಚುನಾವಣೆ ಲೋಕಸಭೆ ಚುನಾವಣೆ ಇತ್ತು, ಅಂದಿನಿಂದ ಇಂದಿನವರೆಗೂ ಕೂಡ ನಮ್ಮ ಟೀಮ್ ಅಂದ್ರೆ ನಮ್ಮ ಅವರು ಒಂದಷ್ಟು ಕೆಲವು ಒಂದಷ್ಟು ಸರ್ವೆ ಟೀಮ್ಗಳನ್ನು ಕೂಡ ಚುನಾವಣೆ ಸಂದರ್ಭದಲ್ಲಿ ರಾಜಕೀಯ ಪಕ್ಷಗಳು ಅವರನ್ನ ನೇಮಿಸಿಕೊಂಡಿರ್ತಾರೆ. ಅದೇ ರೀತಿಯಾಗಿ ಈಗ ಕೂಡ ಅವ್ರು ಹೇಳಿರುವಂತೆ ನಾವು ಕೂಡ ಒಂದಷ್ಟು ಮಾಹಿತಿಯನ್ನ ಕಲೆ ಹಾಕಿದ್ದೇವೆ, ಲೋಕಲ್ ಅಲ್ಲಿ ಕಾನ್ಸ್ಟಿಟ್ಯೂನ್ಸಿ ಸ್ಟಡೀಸ್ ಅನ್ನ ಮಾಡಿದ್ದೇವೆ. ಆ ಸಂಬಂಧಪಟ್ಟಂತೆ ನಾವು ಕೂಡ ಮಾಹಿತಿಯನ್ನ ಕಲೆ ಹಾಕಿ ದಾಖಲೆ ಸಮೇತ ಮಾಹಿತಿಗಳನ್ನ ನಾವು ಕೊಟ್ಟಿದ್ದೇವೆ ಅಂತಕ್ಕಂತಹ ಮಾತನ್ನ ಹೇಳಿರ್ತಕ್ಕಂಥದ್ದು. ಈಗ ಪ್ರಶ್ನೆ ಎದ್ದಿರ್ತಕ್ಕಂಥದ್ದು, ಹಾಗಿದ್ರೆ ನಿಜಕ್ಕೂ ಕೂಡ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ನಿಜಕ್ಕೂ ಕೂಡ ಮತಗಳ್ಳತನ ಆಗಿದ್ಯಾ ಅಂತಕ್ಕಂತಹ ಒಂದು ಪ್ರಶ್ನೆಗಳಿದ್ದಿರ್ತಕ್ಕಂಥದ್ದು. ಹಾಗಿದ್ರೆ ಯಾವ ರೀತಿ ಮತಗಳ್ಳತನ ಆಗಿದೆ ಅಂತಕ್ಕಂಥದ್ದು ಕೂಡ ಬಹಳ ಪ್ರಮುಖತೆಯನ್ನ ಪಡ್ಕೊಳ್ಳುತ್ತೆ. ಯಾಕೆಂತಂದ್ರೆ ಏನ್ EVM ಅನ್ನು ಹ್ಯಾಕ್ ಮಾಡಿದ್ದಾರಾ ಅಥವಾ ಯಾವ ರೀತಿ ಆಗಿದೆ? ಯಾಕಂದ್ರೆ ಇವ್ರ ಹತ್ರ ಏನ್ ಸಾಕ್ಷಿಗಳನ್ನು ದಾಖಲೆಗಳನ್ನ DK Shivakumar ಕೊಟ್ಟಿದ್ದೀನಿ ಅಂತ ಹೇಳ್ತಾರೆ, ಅದನ್ನ ನಿಜಕ್ಕೂ ಕೂಡ ಚುನಾವಣಾ ಆಯೋಗದ ಮುಂದೆ ಪ್ರೊಡ್ಯೂಸ್ ಮಾಡ್ತಾರಾ ಇಲ್ವಾ ಅಂತಕ್ಕಂಥದ್ದು ಕೂಡ ದೊಡ್ಡ ಮಟ್ಟದಲ್ಲಿ ಪ್ರಶ್ನೆ ಮೂಡಿರ್ತಕ್ಕಂಥದ್ದು. ನೋಡಿ, ಕೇವಲ ಆರೋಪವನ್ನ ಮಾಡಿ ಏನೋ ಸೈಡ್ಗೆ ಹೋಗುವಂತದ್ದಲ್ಲ ಅಥವಾ ಆರೋಪವನ್ನ ಮಾಡಿಬಿಟ್ಟು ಜಾರ್ಕೊಳ್ಳುವಂಥದ್ದು ಆಗ್ಬಾರ್ದು. ಸೊ ಈಗ ಆರೋಪವನ್ನ ಮಾಡಿದ್ದಾರೆ, ಸಾರ್ವಜನಿಕವಾಗಿ ಆರೋಪವನ್ನ ಮಾಡಿರ್ತಕ್ಕಂಥದ್ದು, ರಾಷ್ಟ್ರ ಮಟ್ಟದಲ್ಲಿ Rahul Gandhi ಅವರು ಮಾಡಿರ್ತಕ್ಕಂಥ ಆರೋಪ ಏನಿದೆ ಇದನ್ನ ಸಾಬೀತು ಮಾಡಿಕೊಳ್ಳುವಂತಹ ಸವಾಲ್ ಕೂಡ, ಚಾಲೆಂಜ್ ಕೂಡ ಈಗ ಕಾಂಗ್ರೆಸ್ ಪಕ್ಷಕ್ಕೆ ಇರ್ತಕ್ಕಂಥದ್ದು. ಕೇವಲ ರಾಜ್ಯ ಅಷ್ಟೇ ಅಲ್ಲ, ಕಾಂಗ್ರೆಸ್ಗೆ ಹೈಕಮಾಂಡ್ ಮಟ್ಟದಲ್ಲಿ ಕೂಡ ಈ ಒಂದು ಏನ್ ಹೇಳಿಕೆ ಇದೆ, ಈ ಒಂದು ಒಂದೇ ಏನ್ ವೇಳೆ ಏನಾದ್ರು ಈ ಹೇಳಿಕೆಯಿಂದ ಏನಾದ್ರು ಸೆಟ್ ಬ್ಯಾಕ್ ಆಗಿದೆ ಆದ್ರೆ ಖಂಡಿತವಾಗ್ಲೂ ಕೂಡ ದೊಡ್ಡ ಮಟ್ಟದಲ್ಲಿ ಮುಜುಗರ ಅನುಭವಿಸಬೇಕಾಗುತ್ತೆ.
Okay
ಯಾಕೆಂದ್ರೆ ವಿನಾಕಾರಣ ಆರೋಪಗಳನ್ನ ಮಾಡ್ತಾರೆ, ಆದ್ರೆ ದಾಖಲೆಗಳನ್ನ ಕೊಡುವಲ್ಲಿ ಜಾರ್ಕೊಳ್ಳುವಂತಹ ಪ್ರಯತ್ನಗಳಾಗುತ್ತೆ. ಹಿಂದೆ ಕೂಡ ಮಹಾವಿಕಾಸ್ ಅಘಾಡಿ ಏನು ಪಕ್ಷ ಅಲ್ಲಿ ಕೂಡ ಏನು ಗೆದ್ದಂತ ಸಂದರ್ಭದಲ್ಲಿ ಅಲ್ಲಿಯೂ ಕೂಡ ಬಹಳ ಪ್ರಬಲವಾದಂತಹ ಆರೋಪವನ್ನ ಮಾಡಿದ್ರು.
okay
ಕೊನೆಗೆ ಚುನಾವಣಾ ಆಯೋಗ ಅಂಕಿ ಅಂಶಗಳ ಸಮೇತ ಕೂಡ.
okay Suresh, thank you. ತಮ್ಮ.